ಏ ರಾಮು, ನಿಂದ್ರಲ್ಲಿ. ನಾ ಹೇಳಿದ್ದೇನಾಯ್ತ?
ವೈನಿರಿ, ಅದು ಅ,
ಯಾಕ ಇನ್ನ ಏನ್ ವಿಚಾರ ಮಾಡಾತಿ? ಹೇಳಿದ್ದೇನಾಯ್ತ?
ಏನ್ ನಡ್ದದ ವೈನಿದು ಮೈದಿಂದು? ಏನ್ ವಿಚಾರ ಮಾಡ್ಲತ್ತೀರಿ ಇಬ್ರು?
ರೀ, ಅದೇ ರೀ, ಫೈನಲ್ ಇಯರ್ಗ ಅಡ್ಮಿಷನ್ ಮಾಡಂತ ಹೇಳತ್ತೀನ್ರಿ ನಿಮ್ ತಮ್ಮಗ. ಆದ್ರ ನಿಮ್ ತಮ್ಮ ಆಗಲ್ಲ ವೈನಿ ಅಂತ ಹೇಳತನ್.
ಯಾಕೆ ರಾಮು, ನಿಮ್ ವೈನಿ ಇಟ್ಟ ಪ್ರೀತಿಲೇ ಕಾಲೇಜ್ ಅಡ್ಮಿಷನ್ ಮಾಡ್ಲತ್ತಾಳ, ಕಲಿಯಲ್ಲ.
ಅಣ್ಣ, ಆ, ವೈನಿ ಎಲ್ಲ ಬಲವಂತವಾಗಿ ಕಲಿಯತ್ತ ಅನ್ನಕತ್ತಾರ. ಆದ್ರ ಒಬ್ಬನ ನೀ ಹೊಲ ಮನೆ ಕೆಲಸ ಮಾಡೋದು ನನಗೂ ನೋಡೋದು ಆಗೋಲ್ದು ಆಗೋಲ್ದಣ್ಣ. ಅದಕ್ಕ ನಾನು ನಿನ್ ಜೊತೆ ಇಲ್ಲೇ ಹೊಲದಾಗ ಕೆಲಸ ಮಾಡ್ಕೊಂಡ್ ಇರ್ಬೇಕಂತ ವಿಚಾರ ಮಾಡಕತ್ತೀನಿ ಅಣ್ಣ.
ರಾಮು.
ರಾಮು, ನಾವರೇ ಕಲಿಲಾರ್ದೆ ಹೊಲದಾಗೆ ಹೊಲಮನಿ ಕೆಲಸ ಮಾಡ್ಕೋತದೆ ಜೀವನ ಆಯ್ತು. ನೀರೇ ಕಲಿತು ಒಂದ್ ದೊಡ್ಡ ಸಾಹೇಬ ಆಗಬೇಕಂತ ಬಾಳ ಆಸೆ ಅದಪ್ಪ ನನಗ. ಅಪ್ಪನ ಆಸೆನೂ ಅದೇ ಐತಿಲ್ಲ.
ಆಗ್ತಾನ.
ಹೌದಣ್ಣ, ನಮ್ಗೆ ಹೆತ್ತವ್ರ ಆಸೆನು ಅದಾಗಿತ್ತು. ಆದ್ರ ಹೊತ್ತವ್ರ ಆಸೆ ಬ್ಯಾರೇನೇ ಆಗೈತಣ್ಣ.
ಏನ್ ಮಾತಾಡತ್ತೀವ ರಾಮು ನೀ?
ಅಂದ್ರ ಅಣ್ಣ, ಆ, ಆ, ಊರಾಗಿನ ಜನ ಏನ್ ಮಾತಾಡಕತ್ತಾರ ಅಂದ್ರ, ಆ, ನಿಮ್ಮ ಅಣ್ಣಗ ವೈನಿಗೆ ಎಷ್ಟತ್ತು ದುಡಿಸ್ತಿ, ಸಾಲಿ ಕಲ್ತಾರ ಏನ್ ಮಾಡವದಿ, ನಿಮ್ಮ ಅಣ್ಣನ ಕೈ ಕೈ ಕೆಲಸ ಮಾಡೋ ಅನ್ನತ್ತಾರಣ್ಣ. ಅದಕ್ಕ ಬಿಟ್ಟು ನಿಮ್ ಜೊತೆ ಕೆಲಸ ಮಾಡ್ಬೇಕ ಅನ್ನತ್ತೀನ ಅಣ್ಣ.
ರಾಮು, ನೂರ್ ಮಂದಿ ನೂರ್ ಮಾತಾಡ್ಲಿ, ನಾ ದುಡಿಲಕ್ ಗಟ್ಟಿ ಅದೇನು, ಇನ್ನ ಬಲಶಾಲಿ ಅದೇನು. ನನ್ನ ತಮ್ಮ ಸಾಲಿ ಕಲಿತು ಮುಂದ್ ಬರುದು ನನಗ್ ಬಾಳ ಇಷ್ಟ ಆದ ರಾಮು.
ಹ್ಮ್ ಬರ್ತಾನ ಬರ್ತಾನ, ದೊಡ್ಡವನೇ ಆಗಿ ಬರ್ತಾನ.
ಏನ್ ಮಾತಾಡ್ಲತ್ತಿ ದುರ್ಗಾ ನೀ? ಇದು ಒಂದು ತಿಳಿವಲ್ದಾಗತ್ ನನಗ.
ಹಂಗಲ್ರಿ, ನನ್ ಮೈದ್ನ ಮಗ ಇದ್ದಂಗ್ರಿ. ಹವಾ ನೌಕರಿ ಮಾಡಿದ್ರಪ್ಪ ಅಂದ್ರ ಯಾವ ತಾಯಿ ಖುಷಿ ಆಗಲ್ರಿ? ಅದ್ಕ ನಾನು ಹಂಗ ಹೇಳಿದ್ರಿ, ದೊಡ್ಡ ವ್ಯಕ್ತಿ ಆಗ್ತಾನಂತಂದ. ನಿಮ್ಗೂ ಖುಷಿ ಅಲ್ರಿ? ನನ್ ಮೈದ್ನ ದೊಡ್ಡ ವ್ಯಕ್ತಿ ಆದ್ರ ನನ್ಗೂ ಬಹಳ ಖುಷಿ ಆಗತ್ರಿ.
ದುರ್ಗಾ, ನನ್ನ ಖುಷಿ ಪಡೋರು ಯಾರ? ನನ್ನ ತಮ್ಮ ದೊಡ್ಡ ನೌಕರಿಯಾಗ ಹೋದವ್ರ ಇಡೀ ಊರಿಗೆ ಸಿಹಿ ಊಟ ಹಾಕಿಸ್ತೀನ ನಾ.
ಹಾಕ್ಸನ್ ಹಾಕ್ಸನ್ರಿ, ಒಂದ್ ಊರಿಗಲ್ರಿ, ಹತ್ತ್ ಊರಿಗೆ ಊಟ ಹಾಕ್ಸನ್ರಿ. ಅದು ಸಿಹಿಯಾಗಿ ಹಾಕ್ಸನ್ರಿ. ಯಾಕಪ್ಪ ರಾಮ, ಹಾಕ್ಸನಲ್ಲ?
ದುರ್ಗಾ, ಅವ ಸಣ್ಣವಾನ, ಅವನಿಗೇನ್ ಕೇಳ್ತಿ? ಹೋಗ್ ಹೋಗ್, ನೀ ಕಾಲೇಜ್ ಹೋಗು, ನಾನು ಸ್ವಲ್ಪ ಸಂತಿ ತಗೊಂಬರ್ತೀನತ್ತ. ಹೊಲಕ್ಕ ಗೊಬ್ಬರ ತಗೊಂಬರ್ಲಕ್ ಹೋಗ್ಬೇಕ್ ನಾ.
ಆಯ್ತು, ಹೋಗ್.
ಏನ್ರ ತರ್ಬೇಕೇನ್ ಬರುವ ಮನೆಗೆ?
ಏನೂ ಬ್ಯಾಡ್ರಿ, ಹೋಗ್ಬರ್ರಿ. ಏ, ಏನ್ ವಿಚಾರ ಮಾಡಾತಿ? ನಾ ಹೇಳಿದ್ದ ತಲ್ಯಾಗ ಐತೋ ಇಲ್ಲ? ನಾ ಹೇಳಿದ್ ವಿಚಾರ ಮಾಡಾತಿಯೋ ಇಲ್ಲ ನಿಮ್ಮ ಅಣ್ಣ ಹೇಳಿದ್ ವಿಚಾರ ಮಾಡಾತಿ? ನಾ ಹೇಳಿದ್ದೇ ವಿಚಾರ ಮಾಡ್ಬೇಕಾಗತ್ತ. ಯಾಕಂತ ಕೇಳು, ಮನ್ಯಾಗ ರಾತ್ರಿ ಊಟ ಇರಲ್ಲ, ಮಕ್ಕೊಳಕ ಜಾಗ ಇರಲ್ಲ. ತಲ್ಯಾಗಿಟ್ಕೋ. ನಡಿ ಕಾಲೇಜ್.
ಸಂಜಿಕ್ ಏನ್ ಅನ್ನೋದ್ ಹೇಳ್ಬೇಕು. ನನ್ ನಿರ್ಧಾರಕ್ ಬದ್ದ ಈ ಮನ್ಯಾಗ ನೀ ಕಾಲಿಡ್ಬೇಕು. ನಡಿ ಹೋಗುನ.
ನಡಿ ಬೇಷ್ ಮಾಡಿದೆ ನೋಡಕ್ಕ ನಿಮ್ ಮೈದಾನಾಗ ಹಂಗ ಮಾಡಿ.
ಹ್ಞೂ ಅಪ್ಪ, ನಾ ನನ್ ತಮ್ಮಗ್ ಸಾಲಿ ಬಿಡ್ಸಿ ಎಮ್ಮಿ ಕಾಯಕ್ ಹಚ್ಚೀನಿ. ಈ ನನ್ ಗಂಡನ್ ತಮ್ಮಗ್ ನಾ ಯಾಕ್ ಸಾಲಿ ಕಲ್ಸ್ಲಿ? ಅದ್ಕ ನಾ ಸಾಲಿ ಬಿಡ ಅಂತ ಹೇಳತ್ತೀನಿ. ಆಯ್ತಾಯ್ತು ನಡಿ ಎಮ್ಮಿ.
ನಡಿ ನಡಿ ಅಕ್ಕ, ಆ ಕಡೆ ಹೋಗಿ ಮಾತಾಡೋ, ಇಲ್ಲಿ ಗಾಡಿಗೂ ಕಿವಿ ಇರ್ತಾವ.
ಹ್ಮ್ ಮತ್ತ ಅದು ಅನ್ಕೋತ ನಿಮ್ಮ ಮಾವ ಏನಾರ ಕೇಳ್ಸ್ಕೋಬೇಕು, ಇಲ್ಲ ಆಳ್ ಏನಾರ ಕೇಳ್ಸ್ಕೊಂಡು ನಿಮ್ಮ ಮಾವಗ್ ಹೇಳ್ಬೇಕು. ಮತ್ ನಂದೆಲ್ಲ ಗೊತ್ತಾದ್ರ ನಂದ್ ಇಜ್ಜತ್ ಏನಾಗ್ಬೇಕ?
ಆಯ್ತ್ ನಡಿ ಅಕ್ಕ, ಆ ಕಡೆ ಎಮ್ಗಳು ಬಿಟ್ಟಿನಿ, ಎಮ್ಗಳ ಕಡೆ ಹೋಗಮ್ ನಡಿ ಅಕ್ಕ.
ಹ್ಮ್ ಬಾ ಹೋಗುನ್ ಬಾ, ಬಿಡ ಬಿಡ ಬಾ.
ನಡಿ. ಹೋರ್ ಯಾಕೋ ಓಡಾಡತ್ತಲ್ಲ. ಬಾ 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 ಬಾ
ಏನ್ ಮೆಕ್ಕಡೋದು ಇಲ್ಲೇ ಬಿಟ್ಟು ಹೋಗಿದ್ದೆಲ್ಲ. ಬಾ ಬಾ ಬಾ.
ಅಕ್ಕ.
ಸಿಕ್ಕು ಆಯಾಮಿ.
ಅಲ್ಲಿ ಹೊಡೆದ ಹಚ್ಚಿ ಬಂದಿನಕ್ಕ. ಅದೆಲ್ಲ ಇರ್ಲಕ್ಕ, ನಿಮ್ ಮೈದಾನಿಗೆ ಯಾಕೆ ಸಾಲಿ ಕಲಿಬೇಡ ಅನ್ನತ್ತೀನಿ?
ನೀ ಏನ್ ಕಿತ್ತ ಡಬ್ಬಾಕಿದಪ್ಪ ಕಾಲೇಜ್ಗೆ ಹೋಗಿದ್ದಿ? ಅದಕ್ಕ ಅವನ್ಗೂ ಬೇಡ ಅಂದೆ. ಮತ್ ನೀ ಕಲಿತ್ನಾಗ ಹೆಂಗ್ ಮಾಡಿದ್ದಿ ಲಪ್ಡಾಗಳು? ಒಂದ ಎರಡ ಹತ್ತ್ ಹದ್ನೈದ್ ಲಪ್ಡ ಮಾಡಿದ್ದಿ. ಲಪ್ಡ ಮಾಡಿದ್ದಿ, ಬಂದ್ ನಮ್ಮ ಮನ್ಯಾಗ ಬಿದ್ದಿ. ನನ್ ನೋಡ್ಕೊಳತಿಲ್ಲ. ಮುಂದವ ಏನಾರ ಲಪ್ಡ ಅದು ಮಾಡ್ತಾನಂತಂದ್ ಈಗ ಕಾಲೇಜ್ ಬಿಡ್ಸಾತೀನಿ.
ಹಿಂಗ ಅಕ್ಕ ನೀ ಹೇಳುದು ಕರೇನೆ ನೋಡಕ್ಕ, ನನಗ್ ತಲೆಗೆ ಬಂದಿಲ್ಲಿದು.
ಅದ್ಕ ನೀನ ಸಣ್ಣ ಅದಿ, ಬಾ ಹೋಗುನ. ಅಲ್ಲಿ ಎಮ್ಮಿ ಇನ್ನೊಂದ್ ಜರ ಕಟ್ಟ ಬರ್ನ.
ನಡಿ.
ಈಗ ಈಗ ಬರಾಕತ್ತು ನೋಡಿ ಎಮ್ಮಿ. ಅವ್ ಇಷ್ಟ್ ಕಟ್ಟಿ ನೀನ್ ಈ ಕಡೆ ಇದು ಮಾಡ್ಕೊಂಡ್ ಬಾ, ನಾ ಹುಲ್ ತಗೊಂಡ್ ಬರ್ತೀನಿ.
ಆಯ್ತ್ ಆಯ್ತ್ ಅಕ್ಕ, ನಾ ಎಮ್ಮಿ ಹೊಡೆದ ಹಚ್ಚಿ ಬರ್ತೀನಿ.
ಆಯ್ತ್ ಹ್ಮ್ ಆಯ್ತ್ ಹೋಗ್.
ಹಾ.
ಹಲೋ ರಾಮು, ಕಾಲೇಜ್ ಫೀಸ್ ಕಟ್ಟೋದ್ರಿಂದ ಏನಾಯ್ತು? ದಿನ ದಿನ ಕಾಲೇಜಿಂದ ಹೊರಗೆ ಹಾಕ್ತಾರ, ಫೀಸ್ ಕಟ್ಟೋಕ್ಕಾಗಲ್ಲ ರವಿ ನಿನಗ.
ಲಕ್ಷ್ಮಣ, ನಮ್ಮ ಮನೆ ಪರಿಸ್ಥಿತಿ ಏನೈತೆ ಅನ್ನೋದು ನಿನಗೂ ಗೊತ್ತಿದ್ದದೈತಿ. ಫೀಸ್ ಕಟ್ಟಾಕ ಅಣ್ಣ ಹಗಲ ರಾತ್ರಿ ಕೆಲಸ ಮಾಡಿದ್ರು. ಮನೆ ಪರಿಸ್ಥಿತಿ ನೋಡಿದ್ರೆ ಹಂಗ ಆ, ಅಲ್ಲಿ ಇಲ್ಲಿ ನನಗೆ ಗೊತ್ತಿಲ್ಲಾರ್ದ ನನ್ನ ಸಾಲಿ ಸಂಬಂಧ ಅಣ್ಣ ಸ್ವಲ್ಪ ಸಾಲ ಬೇರೆ ಮಾಡ್ಯಾನ ಲಕ್ಷ್ಮಣ. ಅದಕ್ಕ ಅಣ್ಣ ಹೆಂಗ್ ಕೇಳಿ ಅದಕ್ಕ ಸುಮ್ಮನಾಗಿ ನಾವು.
ಹಲೋ ರಾಮು, ಹಂಗಂತೇಳಿ ಕಾಲೇಜ್ನಾಗ ದಿನ ಅವಮಾನ ಮಾಡ್ಕೋತಿ?
ಏನು ಅವಮಾನೋ ಏನೋ, ಹೊತ್ತು ಬಂದಂಗೆ ಹೋಗಬೇಕು ಲಕ್ಷ್ಮಣ. ಹಂಗತ್ತೇಳಿ ಅಣ್ಣಾಗ ಕಾಡಿಸ್ಕೊತ್ ಕೂತ್ರ ನಮ್ಮ ಅಣ್ಣವ್ರು ಎಲ್ಲಿ ತರಬೇಕು? ನೋಡಿದ್ರಾಯ್ತು ಬಾ, ಮನೆಗೆ ಹೋಗಿ ಅಣ್ಣ ಒಂದ್ ಮಾತು ಕೇಳೋಂಗ್ ಕೇಳ್ತೀನಂತ. ನನಗೂ ಕಾಲೇಜ್ನಾಗ ದಿನ ಕಿರಿಕಿರಿ ಭಾಳ ಆಗೈತಿ.
ಹಾ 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 ಬಂದ್ಯಾ ಬಹುದರ. ಬಾ, ನೀ ಬರೋದಲ್ಲ, ನಿನ್ ಜೋಡಿ ಇನ್ನೊಂದ್ ವೇಸ್ಟ್ ತಗೊಂಬಂದಿ, ವೇಸ್ಟ್ ಫಿಲ್ಲೋ.
ಅ, ನನ್ ನನ್ನ ದೋಸ್ತದನ್ರಿ ವೈನಿ.
ಹಾ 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 ದೋಸ್ತ ಗೀಸ್ತ ಎಲ್ಲಾ ಮನಿ ಹೊರಗ, ಇಲ್ಲೇನಿದ್ರು ನೀ ಚಾಕ್ರಿ ಮಾಡೋದಷ್ಟೇ. ಬಾ, ಕಾಲೇಜ್ಗೆ ಹೋಗ್ ಬಂದಿದ್ ಬಾ ಧನದಿ. ಮನ್ಯಾಗ ಕಸ ಬಾಂಡೆ ಮುಸ್ರಿ ಹಂಗೆ ಅದಾವ, ಯಾರ್ ಮಾಡ್ಬೇಕವು?
ಆತ್ರಿ ವೈನಿ.
ಅಲ್ರಿ ವೈನಿ ಅವ್ರ, ಹಂಗ ನಮ್ ದೋಸ್ತಗ ಮಾತಾಡ್ಬೇಡ್ರಿ, ಅವ್ರ ಮನ್ಸಿಗೆ ಮಾತ್ ಹತ್ತವ್ರಿ. ಹಂಗ ಮಾತಾಡೋರಿ ಹೆಂಗ್ರಿ?
ಹ್ಮ್ ಹೆಂಗ್ ಮಾತಾಡ್ಬೇಕಪ್ಪ, ಇನ್ ಹೆಂಗ್ ಮಾತಾಡ್ಬೇಕು? ನನ್ ಹಣೆ ಬರ್ ನೋಡ್ ಎಂತದ್. ಹಾದಿಗಿ ಬೀದಿಗಿ ಹೋಗೋ ಬಿಖಾರಿ ಮಾತುಗಳು ಬುದ್ಧಿ ಮಾತ್ ಹೇಳ್ದಂಗ ಆಗೇತ್ ನನಗ. ಹೋಗ್ ಹೋಗ, ನಿನ್ ಮನ್ಯಾಗ ಏನ್ ಕಸ ಮುಸ್ರಿ ಇರ್ತಾವು ಮಾಡ್ಕೋ ಹೋಗ. ಬಂದ್ ಬುದ್ಧಿ ಹೇಳಾಕ್ ಬಂದ್ ನಾನಿಲ್ಲಿ.
ಅಲ್ರಿ, ನಮ್ಮ ಮನೆಗೇನ್ ಕಸ ಮುಸ್ರಿ ಹಚ್ಚಲ್ರಿ. ನಾ ನಿಮ್ಗೇನ್ ಮಾತಾ ಹೇಳ್ಬಾರ್ದು ಹೇಳಿನ್ರಿ ವೇಣಿ, ಅಷ್ಟಕ್ಕ ಸಿಟಿಗೆ ಬಂದಿರಿ. ಆಯ್ತೇಳ್ರಿ ವೇಣಿ, ಹೋಗ್ತೀನ್ರಿ.
ಎಲ್ಲಿಗೊಂಟಿ?
ವೈನಿ ರೀ, ಇದಷ್ಟು ಅಣ್ಣಂದು ಶರ್ಟ್ ಪ್ಯಾಂಟ್ ಒಗೆಯೋದು
ಕಸ ಯಾರು ಹುಡುಕ್ಬೇಕು? ನಿಮ್ಮಣ್ಣ ಬಂದ್ ಹುಡುಕ್ತಾನ?
ಬಂದ್ಮ್ಯಾಗ ಮಾಡ್ತೀನಿ.
ಏನಿಲ್ಲ, ಕಸ ಹುಡುಗಿ ಆಮೇಲೆ ಬಟ್ಟೆ ತೊಳ್ಯಾಕ್ ಹೋಗ. ಇಡು ಅಲ್ಲೇ ಜಲ್ದಿ. ಮನಸ್ ಮಾಡಿನಿ ಮಾತ್ನಗರ ಮನೆಯಲ್ಲಾಗನ, ಅದಕ್ಕ ಹಿಂಗರ ಮನಿತನ ಅಂತಂದ ಕೆಲ್ಸ ಕೊಟ್ಟಿನಿ. ಜಲ್ದಿ ಬಾ, ಮತ್ತಲ್ಲೇ ವಿಚಾರ ಮಾಡ್ಕೊಂಡ್ ಕುಂಡ್ರಕ್ ಹೋಗ್ಬೇಡ, ಹೋಗ.
ಆಯ್ತು ರೀ.
ರಾಮು,
ವೈನಿ
ಯಾಕ್ ರಾಮು ಇಷ್ಟ ಕಷ್ಟ ಪಡಾತಿ? ಒಂದೇ ಸಲ ಮನಸ್ ಕೊಟ್ ನೋಡು, ನಿನ್ನ ರಾಜ ರಾಜರ್ ತರ ನೋಡ್ಕೋತೀನಿ.
ವೈನಿ ರೀ, ಏನು ಅಂತ ಮಾತಾಡಕತ್ತೀರಿ ನೀವು? ಜನ್ಮ ಕೊಟ್ಟು ತಾಯಿ ಇಲ್ಲ ಅಂತೇಳಿ ಅತ್ತಿಗೆನ ತಾಯಿ ಸಮಾನ ಅಂತ ಹೋಲಿಸ್ತಾರೆ. ನಮ್ಮ ತಾಯಿ ಜಾಗದಾಗ ನಿಮ್ಮನ್ನ ಕಂಡಿನಿ. ನೀವು ನೋಡಿದ್ರ ನಿಮ್ಮ ಮಗನ ವಯಸ್ಸಿನಾಗಿರೋ ನನಗ ನನ್ನ ಮೇಲೆ ಮನಸ್ಸು ಮಾಡ್ತೀರಿ ಅಂದ್ರ ಎಲ್ಲಿಂದ ಮಾತ್ರಿ ವೈನಿ? ದಯವಿಟ್ಟು ಈ ಮಾತನ್ನಕ್ ಹೋಗ್ಬೇಡ್ರಿ.
ಬ್ಯಾಡ ರಾಮು, ರಾಮು ಅರ್ಥ ಮಾಡ್ಕೋ. ಒಂದೇ ಸಲ ಮನಸ್ ಮಾಡಿದೆ ಅಂತ ತಿಳ್ಕೋ, ನಿನ್ನ ನನ್ ಮನಿಯೊಳಗ ರಾಜ ರಾಜರ್ ತರ ನೋಡ್ತೀನಿ. ಇಂಥದೆಲ್ಲ ಕೆಲ್ಸ ನನ್ ರಾಮು ನೋಡ್ಬೇಕೇನು ಮಾಡ್ಬೇಕಾ? ಯಾವ್ದು ಬೇಡ, ಹೇಳಿದ್ ಕೇಳು. ಎಷ್ಟೇ ಕಷ್ಟ ಬರ್ಲಿ ರಾಮು, ಇದಕ್ಕೇನಂತ್ಯಪ್ಪ ರಾಮು?
ಏನ್ ಅನ್ಬೇಕು ಏನ್ ಅನ್ಬಾರ್ದು ಅನ್ನೋದು ಒಂದು ತಿಳಿಯಲಾಗಿತ್ರಿ ವೈನಿ. ದೇವ್ರಂತ ನನ್ನ ಅಣ್ಣನ ದ್ರೋಹ ಮಾಡಕತ್ತೀರಿ. ಸ್ವಂತ ಮೈದುನ ಮ್ಯಾಗ ಮನಸ್ಸು ಮಾಡಿ ಪ್ರೀತಿ ಮಾಡ್ತೀನಂತ ಅಣ್ಣ ತಮ್ಮಂದ್ರ ನಡುವ
ಏ ಮುಚ್ಚು ಬಾಯಿ, ನಿಮ್ಮ ಅಣ್ಣಗ್ ನಾ ಏನ್ ದ್ರೋಹ ಮಾಡತ್ತಿಲ್ಲ, ಆದ್ರೆ ನನಗ ನಿನ್ ಮೇಲ್ ಮನಸ್ಸಾಗೈತಿ. ನನ್ನ ಆಸೆ ಈಡೇರಿಸ್ತೀಯೋ ಇಲ್ಲ?
ವೈನಿರಿ, ನಾ ಸತ್ರು ಸಾಯುವುದಕ್ರಿ. ನಿಂತ ಜಾಗದಾಗ ನನಗೆ ಬೆಂಕಿ ಹಚ್ಚಿ ಸುಟ್ರು ಚಿಂತಿಲ್ಲ. ಯಾವತ್ತು ನಿಮಗ ತಾಯಿ ಸ್ಥಾನದಾಗಿಟ್ಟಿ ನನ್ನ ಮ್ಯಾಗ ಆ ತಾಯಿ ಪದಕ್ಕನ್ನ ಕಳಂಕ ತರುದಿಲ್ರಿ ವೈನಿ, ಕಳಂಕ ತರುದಿಲ್ಲ.
ಏ ನಂಗೆಲ್ಲ ಇದೆಲ್ಲ ನೆವ ಮಾಡಕ್ ಹೋಗ್ಬೇಡ. ನಿನಗ ಸಂಜೆ ತನ ಟೈಮ್ ಕೊಡ್ತೀನಿ, ಅರ್ಥ ಆಯ್ತು? ಏನನ್ನೋದು ವಿಚಾರ ಮಾಡಿ ಹೇಳು.
ನಮ್ಮ ವೈನಿ ಯಾಕೆ ಹಿಂಗ್ ಮಾತಾಡಕತ್ತಾಳ? ಮೈದುನ ಅಂದ್ರ ಮಗನ್ ಸಮ, ಅತ್ತಿಗೆ ಅಂದ್ರೆ ಹೆತ್ತ ತಾಯಿಗೆ ಸಮ ಅಂತಾರ. ತಾಯಿ ಜೊತೆ ಅದನ್ನ ಅದು ನನ್ನ ಹಡ್ದ ಒಯ್ದಿದ್ರೆ ನಾ ಯಾಕ ವೈನಿ ಕೈಯಿಂದ ಇಂಥ ಮಾತು ಅನ್ಸ್ಕೋಬೇಕಾಗಿತ್ತು, ಇಂಥ ಪರಿಸ್ಥಿತಿ ಒಳಗೆ ಸಿಕ್ಕಾಕೋಬೇಕಾಗಿತ್ತು? ಯವ್ವ, ಜೀವ ಯಾಕಂತ ಇಡ್ಲಿ? ಅಣ್ಣನ ಆಜ್ಞೆ ಪಾಲಿಸೋದಕ್ಕೆ ಇಡ್ಲಿ, ಅತ್ತಿಗೆಯ ಪ್ರತಿಜ್ಞೆ ಪಾಲಿಸೋದಕ್ಕೆ ಇಡ್ಲಿ?
ರಾಮು, ಏನಾಯ್ತು?
ಲಕ್ಷ್ಮಣ್, ಏನಿಲ್ಲ, ನೀ ಯಾವಾಗ ಬಂದಿ?
ಯಾಕೋ ಅಳಕತ್ತಿಯಲ್ಲ?
ಏ ಇಲ್ಲ, ನಾ ಎಲ್ಲ ಅಳಾಕತ್ತೀನಿ. ಇಲ್ಲಪ್ಪ, ಅಳಾಗ್ತಿಲ್ಲ.
ಸುಳ್ಳು ಹೇಳ್ಬೇಡ, ಈಗೆಲ್ಲ ಮಾತಾಡೋಣ.
ಇಲ್ಲ,
ಯಾಕ ಸುಳ್ಳು ಹೇಳಕತ್ತಿದೋ? ನಿಮ್ಮ ಮೊಯ್ನಿ ಮಾತಾಡೋದಲ್ಲ ನಾ ಕೇಳಿಸ್ಕೊಂಡೇನೋ ರಾಮು.
ನೀ ನೀ ಏನ್ ಕೇಳಿಸ್ಕೊಂಡಿ? ಹಾ,
ಎಷ್ಟಂತ ಮುಚ್ಚಿಡ್ತೇವ ಮರಗ್ ಮರಗಿ ಯಾಕೆ ಸೈತಿ? ನನ್ನ ಕಣ್ಣಾರ ನಾನೇ ನೋಡಿನಿ, ನನ್ನ ಕಿವಿಯಾರ ನಾನೇ ಕೇಳಿಸ್ಕೊಂಡಿನಿ. ಯಾವ ರಾಮು, ನಿಮ್ಮ ಮೊಯ್ನಿ ಏನಂದಳತ್ತಾಳೆ ನನಗೆ ಗೊತ್ತದ ರಾಮು, ನನ್ನ ಕಣ್ಣಾರ ನಾನೇ ನೋಡಿನಿ.
ನಿನ್ ಮುಂದೆ ಮುಚ್ಚಿಡುವಂಥದ್ದು ನಂದೇನೂ ಇಲ್ಲ. ನನ್ನ ಕೈ ಮುಗಿತೀನಿ. ಆದ್ರೆ ಇಲ್ಲಿ ನಡೆದಿದ್ದು ನಮ್ಮ ಅಣ್ಣನ ಮುಂದೆ ಹೇಳಕ್ ಹೋಗ್ಬೇಡ. ಯಾಕಂದ್ರ ನಮ್ಮಣ್ಣ ನಮ್ಮ ವೈನಿ ಮ್ಯಾಗ ಬಹಳ ವಿಶ್ವಾಸ ಇಟ್ಟಾನ, ಬಹಳ ನಂಬ್ಯಾನ. ಮತ್ತ ನನ್ನಿಂದಾಗಿ ನಮ್ಮ ಅಣ್ಣನ ಸಂಸಾರ ಹಾಳಾಗೋದ್ ಬೇಡ. ಅದಕ್ಕ ನಿನ್ ಕೈ ಮುಗಿತೇನು, ಈ ವಿಷಯ ಒಟ್ಟ ಹೇಳಕ್ ಹೋಗ್ಬೇಡ, ಹೇಳಕ್ ಹೋಗ್ಬೇಡ.
ಹಲೋ ರಾಮು, ನಿಮ್ಮ ಮೈನಿ ನಿನ್ ಮುಂದ ಏನ್ ಹೇಳಲ್ಲ, ನಿಮ್ಮ ಅಣ್ಣನ ಮುಂದ ಹೇಳ್ಬಿಡನು. ಯಾಕೆ ಹೇಳ್ಬೇಡಿತ್ತು ರಾಮುನಿ? ನಿಮ್ಮ ಮೈನಿ ಮಣ್ಣು ತಿನ್ನ ಕೆಲಸ ಮಾಡತ್ತಳ, ನಿಮ್ಮ ಅಣ್ಣನ ಮುಂದ ಹೇಳಬಿಡನು ಬಾ.
ಬೇಡ ಬೇಡ. ಹೇಳಿದ್ರು ಒಂದು, ಹೇಳಿಲ್ಲ ಅಂದ್ರು ಒಂದು. ಅದಕ್ಕೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗಲಾಗಿತ್ತು ನನಗೆ. ನೀ ಅಂತೂ ಹೇಳಕ್ ಹೋಗ್ಬೇಡ, ನಾನು ಹೇಳೋದಿಲ್ಲ.
ಎಷ್ಟು ಹೇಳಿದ್ರು ನಿನಗ ಬುದ್ಧಿ ಬರವಲ್ದು, ನೀ ಏನ್ರ ಮಾಡೋ ಮರ.
ಏನಪ್ಪ ಎಂಥ ಪರಿಸ್ಥಿತಿ ಬತ್ತು. ಅವ್ರ ವೈನಿಯರೇ ಪಾಪ ಹ್ಯಾಂಗೆ ದುಡ್ಸೋತಾಳೋ, ಎಲ್ಲ ಒಗ್ಲಿಗಾತ ಅವನಿಗೆ ಹಚ್ಚಾಳ. ತಂದೆ ತಾಯಿ ಇದ್ದೀರ ಇಂಥ ಪರಿಸ್ಥಿತಿ ಬರ್ತಿತ್ತಿಲ್ಲ. ಏನು ಕೆಲಸ ಹಚ್ಚಾಳ ವೈನಿ. ರಾಮು ಬಾರಪ್ಪ ಇಲ್ಲಿ.
ಗೌಡ್ರ ಬಂದನ್ರಿ. ಗೌಡ್ರ, ನೀವೇನ್ರಿ ಈ ಕಡೆ ನಮ್ಮ ಹೊಲದ ಕಡೆ ರೀ?
ಯಾಕಪ್ಪ ನೀ ಬಿಟ್ಟು ಹೋಗ್ಲಿಗತಿ?
ಗೌಡ್ರ, ನಮ್ಮ ವೈನಿಗೆ ಸ್ವಲ್ಪ ಆರಾಮಿಲ್ರಿ. ಅಣ್ಣನೂ ಪ್ಯಾಟಿ ಕಡೆ ಹೋಗ್ಯಾರ್ರಿ. ಅಣ್ಣನ ಎಷ್ಟಂತ ಕೆಲಸ ಮಾಡ್ಬೇಕು, ಅದಕ್ಕೆ ನಮ್ಮ ಮನೆ ಕೆಲಸ ನಾವು ಮಾಡ್ಕೊಂಡ್ರ ಹ್ಮ್ ಅದ್ರಾಗೇನು ತಪ್ಪೈತ್ರಿ ಗೌಡ್ರ? ಅದಕ್ಕೆ ವೈನಿಗೆ ಹೈರಾಣ ಆಗ್ಬಾರ್ದು ಅಂತೇಳಿ ಒಂದ್ ಎರಡು ಬಟ್ಟೆ ತೊಳ್ ತೊಳ್ಕೊಂಡು ಹೋಗಕ್ಕೆ ಬಂದಿದ್ದೇನೆ ರೀ.
ಗೊತ್ತಾಯ್ತು ನಿಮ್ಮ ವೈನಿಗೆ ಆರಾಮ ಆದ ಇಲ್ಲ ಅನ್ನೋದು ನನಗೆ. ಅದೇ ನಿಮ್ಮ ಅವ್ವ ಇದ್ದಿದ್ರ ಹಚ್ತಿಳನು ಹಿಂಗೆ ಕೆಲಸ ನಿನಗ.
ಗೌಡ್ರ, ವೈನಿಗೆ ನಾವೇನು ಬೇರೆ ತಿಳ್ಕೊಂಡಿಲ್ರಿ. ಆಕಿನೂ ನಮ್ಮ ಅವ್ವ ಇದ್ದಂಗ ರೀ. ಅದಕ್ಕೆ ನಮ್ಮ ಅವ್ವ ತ್ರಾಸ ಆದ್ರೇನು, ನಮ್ಮ ವೈನಿಗೆ ತ್ರಾಸ ಆದ್ರೇನು, ಹ್ಮ್ ಈ ಎಲ್ಲ ಕೆಲಸ ನಾನು ಮಾಡಕತ್ತೀನಿ ರೀ. ಗೌಡ್ರ, ತಪ್ಪು ತಿಳ್ಕೊಳ್ಳೋದಂದ್ರೆ ಒಂದು ಮಾತ್ರಿ ಗೌಡ್ರ. ಹ್ಮ್ ಈ ಈ ವಿಷಯ ನಮ್ಮ ಅಣ್ಣನ ಮುಂದೆ ಹೇಳಕ್ ಹೋಗ್ಬೇಡ್ರ. ಹ್ಮ್ ಯಾಕಂದ್ರ ಹಂಗೇನಿಲ್ರಿ, ನಮ್ಮ ಅಣ್ಣ ಸ್ವಲ್ಪ ನಮ್ಮ ತಮ್ಮಗ ಇದು ಯಾಕೆ ಕಷ್ಟ ಅಂತೇಳಿ ಮನ್ಸಿಗೆ ಹಚ್ಕೋತಾನ್ರಿ.
ಆಯ್ತು ಹೇಳ, ನಿಮ್ಮ ಹಣೆ ಬರ ನಿಮ್ಮ ನಿಮ್ಮ ಸಂಗಾಟ. ಯಾಕೋ ಲಕ್ಷ್ಮಣ ಎಲ್ಲಿ ಹೋಗಿದ್ದಿ, ಎಲ್ಲಿ ಹೊಂಟಿದ್ದಿ?
ಎಲ್ಲೆಲ್ರಿ ಗೌಡ್ರ, ಇಲ್ಲೇ ನಮ್ ದೋಸ್ತ ರಾಮನ್ ಅಂತ ಹೋಗಿದ್ರಿ.
ನಾನು ಅಲ್ಲಿದ್ದೆ ಬಂದೀನು. ಅಲ್ಲಿ ಹೊಂಡನಾಗ ಅರಿವಿ ಹೋಗ್ಲಿಕ್ಕಿತ್ತಿದ್ದ. ಅವ್ರು ವೈನಿ ನೋಡು ಎಂಥ ಕೆಲಸ ಹಚ್ಚಾಳ.
ಒಗಟ ಒಳ್ಳೇದಂತ ವಿಷಯ ಐತ್ರಿ ಗೌಡ್ರ.
ಏನು ಒಗಟ್ಟ ಗಿಟ್ಟ ಏನು ತಿಳಿಲಾರ್ದಂಗೆ ಮಾತಾಡಕತ್ತಿದಲ್ಲ.
ನಮಸ್ಕಾರ ರೀ ಗೌಡ್ರ, ಅದಾಗ ನಿಂತ್ ಮಾತಾಡತ್ತೀರಿ, ಏನ್ ನಡದ ವಿಷಯ?
ನಿಮ್ಮ ಮನಿ ವಿಷಯನೇ ಅಪ್ಪ.
ನಮ್ಮ ಮನೆ ವಿಷಯ ಅಂತದೇನ್ರಿ ಗೌಡ್ರ? ನಮ್ಮ ಮನ್ಯಾಗ ಯಾರಿಗ ಏನಾಗ್ಯದ್ರಿ?
ಯಾರಿಗೇನೂ ಆಗಿಲ್ಲ ಶಿವಪ್ಪ, ನಿಮ್ಮ ತಮ್ಮ.
ಗೌಡ್ರ, ನಮ್ ತಮ್ಮ ರಾಮಗ್ ಏನಾಯ್ತ್ರಿ?
ಅಣ್ಣ, ನಿಮ್ ತಮ್ಮಗ ಏನಾಗಿಲ್ರಿ, ನಿಮ್ ತಮ್ಮಗ ಏನಾಗಿಲ್ರಿ.
ಯಾಕೋ ಲಕ್ಷ್ಮಣ, ಮುಚ್ಚಿಟ್ರ ಎಲ್ಲ ಸಮಸ್ಯೆ ಆತಾವ. ಶಿವಪ್ಪ ಎಲ್ಲ ಹೇಳಬೇಕು.
ಗೌಡ್ರ, ಏನ್ ಮಾತಾಡ್ಲತ್ತೀರಿ ನೀವು? ಇದು ಏನ್ ಮಾತಾಡ್ಲತ್ತೀರಿ ಹೇಳ್ರಿ ಹೇಳ್ರಿ.
ಗೌಡ್ರ, ನನ್ನ ಮಾತು ಕೇಳ್ರಿ, ಹೇಳ್ಬೇಡ್ರಿ ಗೌಡ್ರ.
ಗೌಡ್ರ, ಲಕ್ಷ್ಮಣರ ಹೆಂಗತ್ತಾನ, ನೀವರ ಹೆಂಗತ್ತೀರಿ, ಏನ್ ವಿಷಯ ರೀ? ಒಂದು ತಿಳಿಲಾರ್ದಂಗ ಆಗ್ಯದ ನನಗ್.
ಏನು ಹೇಳ ಶಿವಪ್ಪ, ಏನು ಕೇಳೋದು? ಎಲ್ಲ ಹೇಳಕ್ ಹೋದ್ರ ಮನಿನೇ ಮುರಿತಾವ. ಶಿವಪ್ಪ, ನಿನ್ನ ಹೆಂಡತಿ ನಿಮ್ಮ ತಮ್ಮಗ ಎಲ್ಲ ಕೆಲಸ ಹಚ್ಚಿ ಯಾರು ನೋಡ್ದಂಗ ನೋಡ್ಲಿಕತ್ತಾಳ.
ಗೌಡ್ರ, ಈ ಮಾತ್ ಹೊಳೆ ತೋರಿ. ಈ ಮಾತ್ ನೀವ್ ಅಲ್ದೆ ಯಾರ ಬ್ಯಾರೆದವ್ರ ಮಾತಾಡಿದಾರ ಒಂದೇ ಕಡತ್ನ ಯಾರ ತುಕಡಿನ ಮಾಡ್ತೇವ್ರಿ ಗೌಡ್ರ. ಊರಿಗೆ ದೊಡ್ಡವ್ರ ಅದೀರಿ, ನಾಲ್ಕ್ ಮಂದಿಗೆ ನ್ಯಾಯನೂ ಹೇಳ್ತೀರಿ, ಅಣ್ಣತಂಬ್ರ ನಡ್ಬರ್ಕ ಜಗಳ ಹಚ್ಲಾತ್ತೀರೇನ? ನಾನು ಹೆಂಡ್ತಿ ಏನ್ ಅನ್ನೋದು ನನಗ್ ಗೊತ್ತದ.
ಶಿವಪ್ಪ ಏನು ಹೇಳೋದು ಏನು ಬಿಡೋದು ತಿಳ್ಕೊಳಲ್ಲ. ತಿಳ್ಸ ಕಾಲ ಮುಂದೆ ಬಂದೇ ಬರ್ತದ. ಇಂದಲ್ಲ ನಾಳೆ ಶಿವಪ್ಪಗ ಗೊತ್ತೇ ಆಗ್ತದ. ಸತ್ಯ ಯಾವತ್ತು ಸಾಯಲ್ಲ.
ರಾಮು, ಹ್ಮ್ ಏನ್ ವಿಚಾರ ಮಾಡಿದಿ?
ವೈನಿ, ನೀವು ಮಾತ್ ಮಾತಿಗೂ ನನಗ್ ಚುಚ್ಚು ಚುಚ್ಚು ಕೊಲಾಕ್ ಹೋಗ್ಬೇಡ್ರಿ ವೈನಿ. ಒಂದ್ಸಲ ಹೇಳಿದ್ರ ನಿಮ್ಗ್ ತಿಳಿದಿಲ್ಲೇನ್ರಿ?
ನಾನು ಒಂದ್ಸಲ ಹೇಳಿದ್ರ ನಿಂಗ್ ತಿಳಿಯಲೇನೋ? ಹೇಳಿದ್ರ ಅರ್ಥ ಆಗಲ್ಲೇನೋ? ನೀ ಬೇಕಂತಂದ ಆಸೆ ಪಟ್ಟೀನಿ. ಬಾ ರೀ, ನೋಡ್ರಿ ನಿಮ್ ತಮ್ಮ ಯಾರು ಇಲ್ಲ ಟೈಮ್ದ ನನಗ. ರೀ ಬರ್ರಿ.
ರಾಮು, ಏನ್ ನಡ್ದ ಇಲ್ಲಿ? ಏನ್ ಮಾಡ್ಲತ್ತೀರಿ ನೀವು?
ಅಣ್ಣ, ಅದು.
ರೀ, ನೀವಿಲ್ಲ ಟೈಮ್ದ ನಿಮ್ ತಮ್ಮ.